ಹದಿನೇಳು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದರಂದು
ಏಪ್ರಿಲ್ ಹದಿನೇಳರಂದು ನಗರದಲ್ಲಿ ಬೆಲೆ ಏರಿಕೆ, ಮುಸ್ಲಿಂ ಓಲೈಕೆ, ದಲಿತರ ಹಣ ಲೂಟಿ ಸೇರಿದಂತೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ವಿರುದ್ಧ ಬಿಜೆಪಿ ವತಿಯಿಂದ ಜನಾಕ್ರೋಶ ಯಾತ್ರೆ ನಡೆಸಲಾಗುತ್ತಿದೆ ಎಂದು ಮಾಜಿ ಶಾಸಕ ವೀರಣ್ಣ ಚರಂತಿಮಠ ತಿಳಿಸಿದರು.
ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಘಟಕದ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು, ಪ್ರತಿಪಕ್ಷದ ನಾಯಕರು ವಿಧಾನಸಭೆಯಲ್ಲಿ ಆರ್ ಅಶೋಕ್ ಅವರು, ಪ್ರತಿಪಕ್ಷದ ನಾಯಕರು ವಿಧಾನ ಪರಿಷತ್ತಿನಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಎಲ್ಲ ಹಿರಿಯ ನಾಯಕರು, ಜಿಲ್ಲೆಯ ಸಂಸದರು, ಎಲ್ಲ ಶಾಸಕರು
ಅವರು ಬಾಗಲಕೋಟೆ ನಗರದ ಬಿವಿವಿ ಸಂಘದ ಮಿನಿ ಸಭಾಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂಬೇಡ್ಕರ್ ವೃತ್ತದಿಂದ ಯಾತ್ರೆ ಆರಂಭವಾಗಲಿದ್ದು, ಕೃಷ್ಣ ಟಾಕೀಸ್ ರಸ್ತೆ, ವೆಂಕಟಪೇಟೆ, ವಲ್ಲಭಾಯ್ ಚೌಕ, ಎಂಜಿ ರಸ್ತೆ, ಬಸವೇಶ್ವರ ವೃತ್ತದ ಮೂಲಕ ಸಾಗಲಿದೆ.
ಎಲ್ಲರೂ ಕೂಡ, ಇನ್ನು ರಾಜ್ಯ ಮಟ್ಟದ ಅನೇಕ ನಾಯಕರು ಕೂಡ ಈ ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ, ಮುಸ್ಲಿಂ ಓಲೈಕೆ, ದಲಿತರ ಹಣ ಲೂಟಿ, ಈಗಾಗಲೇ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆ ನಡೀತಾ ಇದೆ.
ಬಳಿಕ ಹೊಳೆ ಆಂಜನೇಯ ದೇವಸ್ಥಾನದ ಬಳಿ ಸಾರ್ವಜನಿಕ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ರಾಜ್ಯದ ಪ್ರಮುಖ ನಾಯಕರ ಭಾಷಣಗಳು ಇರಲಿವೆ ಎಂದು ಅವರು ವಿವರಿಸಿದರು.
ಒಳ್ಳೆಯ ಒಂದು ಅದಕ್ಕೆ ಜನಮೆಚ್ಚುಗೆಯು ಕೂಡ ಬಂದಿದೆ.
ಇದೇ ಸಮಯದಲ್ಲಿ ಜಾತಿ ಗಣತಿಯ ಕುರಿತು ಮಾತನಾಡಿದ ಚರಂತಿಮಠ ಅವರು, ಅವೈಜ್ಞಾನಿಕವಾಗಿ ಈ ಗಣತಿಯನ್ನ ಮಾಡಲಾಗಿದೆ.
ಅದು ನಮ್ಮ ಜಿಲ್ಲೆಯಲ್ಲಿ ಹದಿನೇಳನೇ ತಾರೀಕಿಗೆ ಹತ್ತುವರೆ ಗಂಟೆಗೆ ಬಸವೇಶ್ವರ
ಯಾವ ಸಮಯದಲ್ಲಿ ಈ ಗಣತಿ ನಡೆದಿದ್ದು ಎಂಬುದು ಸ್ಪಷ್ಟವಿಲ್ಲ.
ಅಂಬೇಡ್ಕರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ
ನೀಡಲಾಗುತ್ತಿರುವ ಅಂಕಿ ಸಂಖ್ಯೆಗಳ ಸತ್ಯತೆ ಬಗ್ಗೆ ಸಹ ಶಂಕೆ ಇದೆ. ಇಂತಹ ವ್ಯವಸ್ಥೆ ರಾಜ್ಯ ಹಾಗೂ ದೇಶದ ಹಿತಕ್ಕೆ ವಿರೋಧಿ ಎಂದು ಅಭಿಪ್ರಾಯಪಟ್ಟರು.
ಅಲ್ಲಿಂದ ಹಳೆ ಕಾಯಿಪಲ್ಯ ಮಾರ್ಕೆಟ್ ಅಂದ್ರೆ
ಮುಖ್ಯಮಂತ್ರಿ ಆಪ್ತ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಕರ್ನಾಟಕ ಭ್ರಷ್ಟಾಚಾರದ ನಂಬರ್ ಒನ್ ರಾಜ್ಯವಾಗಿದೆ ಎಂದು ಹೇಳಿದ್ದಾರೆ.
ಕೃಷ್ಣ ಟಾಕೀಸಿನ ಎದುರಿಗೆ ಇರುವಂತ ರೋಡ್, ಅಲ್ಲಿಗೆ ಅಲ್ಲಿಂದ ವಲ್ಲಭಭಾಯಿ ಪೊಲೀಸ್ ಗೇಟು, ವಲ್ಲಭಭಾಯಿ ಚೌಕು, ಬಲಗಡೆ ಮಹಾತ್ಮ ಗಾಂಧಿ ರೋಡ್,
ಇದಕ್ಕಿಂತ ಇನ್ನೊಂದು ಪ್ರಮಾಣ ಪತ್ರ ಬೇಕೇ ಎಂದು ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಗರ ಮಂಡಲದ ಅಧ್ಯಕ್ಷ ಬಸವರಾಜ ಹುನಗುಂದ್, ಕಲ್ಲಪ್ಪ ಭಗವತಿ, ಮಲ್ಲೇಶ್ ಬಿಜಾಪುರ್, ಉಮೇಶ್ ಹಂಚಿನಾಳ, ಶ್ರೀಧರ್ ನಾಗರಬೆಟ್ಟ ಉಪಸ್ಥಿತರಿದ್ದರು.
ಆ ರೋಡಿನ ಮುಖಾಂತರ ವಾಪಸ್ ಬಸವೇಶ್ವರ ಸರ್ಕಲ್ಗೆ ತಲುಪ್ತಾ ಇದೆ. ಅಲ್ಲಿ ತೆರೆದ ವಾಹನದಲ್ಲಿ ಎರಡು ವರ್ಷದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಲಿಲ್ಲ. S C P T S P ನಿಧಿಯಿಂದ ಹತ್ತು ಸಾವಿರ ಕೋಟಿ ಹಣ ಅಲ್ಪಸಂಖ್ಯಾತರಿಗೆ ವರ್ಗ ಮಾಡಿದ್ದು, ಐದು ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಯೋಜನೆ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಬಳಕೆ ಮಾಡಿದ್ದು, ಇಂಥ ಹಲವಾರು ತಮ್ಮ ಕೈಯಲ್ಲಿ ಒಂದು ಇದನ್ನ ಕೊಟ್ಟಿದೆ. ಇದರೆಲ್ಲ ಇದರ ವಿರುದ್ಧ ಜನರನ್ನ ಈ ಎಲ್ಲ ವಿಚಾರಗಳನ್ನ ತಿಳಿಸಿ ಹೇಳುವುದಕ್ಕೆ ನಮ್ಮ ನಾಯಕರೆಲ್ಲ ಪ್ರವಾಸ ಮಾಡ್ತಾ ಇದ್ದಾರೆ. ಏನೇನೋ ಅಂಕಿ ಸಂಖ್ಯೆ ಕೊಡ್ತಾ ಇದ್ದಾರೆ, ಅದು ಯಾವ್ದು ಖರೆ ಇದೆ ಯಾವ್ದು ಸುಳ್ಳಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಅದರ ದೇಶದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಇಂಥ ಆ ವ್ಯವಸ್ಥೆ ಸರಿ ಅಲ್ಲ ಅನ್ನೋದು ನನ್ನ ಭಾವನೆ.
ತೋರಿಸಿದ್ರೆ ಕಮ್ಮಿ ಆಗುದಿಲ್ಲ, ಹೆಚ್ಚು ತೋರಿಸಿದ್ರೆ ಹೆಚ್ಚಾಗುದಿಲ್ಲ. ಅದ್ರ ಜನಗಳಿಗೆ ತಪ್ಪು ಸಂದೇಶ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತದೆ. ಜಾತಿಯಲ್ಲಿ ವೈಷಮ್ಯ ಬೆಳೆಸುವಂತದ್ದು, ವಿಷಬೀಜ ಬಿತ್ತುವಂತದ್ದು ಇವ್ರ ಕೆಲಸ. ಅದನ್ನ ಅವ್ರು ಮಾಡಕತ್ತಾರ. ಆ ಉದ್ದೇಶ ಇಟ್ಕೊಂಡು ರಾಜಕೀಯದ ಲಾಭಕ್ಕಾಗಿ ಏನೋ ಆಗುತ್ತೆ ಅಂತ ಹೇಳಿ ಏನೋ ಮಾಡಕ್ ಹೊಂಟಾರ. ಅದು ಯಾವ ಲಾಭನೂ ಆಗಿಲ್ಲ. ಹಿಂದೆ ನೀವು ನೋಡಿದಿರಲ್ಲ ಈ ತರದ ಓಲೈಕೆ ಮಾಡುವಂಥದ್ದು, ತುಷ್ಟೀಕರಣ ಮಾಡುವಂಥದ್ದು. ಪ್ರಧಾನಿಗಳು ಕೂಡ ನಿನ್ನೆ ಖಂಡನೆ ಮಾಡಿದ್ದಾರೆ, ಆ ಕಾಂಟ್ರಾಕ್ಟ್ ನಲ್ಲಿ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಟ್ಟದ್ದನ್ನ. ಮತ್ತು ಅವರ ಮುಖ್ಯಮಂತ್ರಿಗಳ ಸಲಹೆಗಾರರ ಹೇಳಾರ ರಾಯರೆಡ್ಡಿ ಅವರು, ನೋಡಿರಲ್ಲ ಪತ್ರಿಕೆ ಒಳಗೆ, ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ ಒನ್ ಅಂತ. ಮತ್ತಿನ್ಯಾರು ಸರ್ಟಿಫಿಕೇಟ್ ಬೇಕು? ಅದನ್ನು ಮರೆಮಾಚುವ ಸಲುವಾಗಿ ಏನೇನೋ ಮಾಡ್ಕೊಂತ ಏನೇನೋ ಹೇಳ್ಕೊಂತ ಹೊಂಟಾರ. ಇದು ಸರಿಯಾದ ಕ್ರಮ ಅಲ್ಲ. ಅವ್ರದ್ದು ಯಾವುದೋ ಒಂದು ಮಾನದಂಡ ನೋಡ್ಕೊಂಡು ಅವ್ರ ನಿವೃತ್ತ ಜಡ್ಜರ ಕಡೆಯಿಂದ ಮಾಡಿಸ್ತೀವಂತಂದ್ರೆ ಮಾಡ್ಬೋದು.
ಬರುವ ಏಪ್ರಿಲ್ ಹತ್ತೊಂಬತ್ತರಂದು ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಟ್ರಸ್ಟ್ ವತಿಯಿಂದ ಮಹತ್ವದ ಸಭೆ ನಡೆಯಲಿದೆ ಎಂದು ಪಂಚಮಸಾಲಿ ಸಮಾಜದ ಮುಖಂಡ ಅಮರೇಶ್ ನಾಗೂರ್ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ರಾಜಕೀಯ ಪಕ್ಷವೊಂದರ ಹಾಗೂ ವ್ಯಕ್ತಿಯೊಬ್ಬರ ಪರವಾಗಿ ನಡೆದುಕೊಳ್ಳುತ್ತಿದ್ದಾರೆ. ಇದು ಸಮಸ್ತ ಪಂಚಮಸಾಲಿ ಸಮಾಜದ ಹಿತಕ್ಕೆ ವಿರುದ್ಧವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪೀಠವು ಒಂದು ಜಾತಿಯ ಧಾರ್ಮಿಕ ಸಾಮಾಜಿಕ ಕೇಂದ್ರವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಶ್ರೀಗಳ ನಡೆ ಸಮಾಜದ ಎಲ್ಲ ವರ್ಗಗಳ ಹಿತವನ್ನ ಗಮನದಲ್ಲಿಟ್ಟುಕೊಳ್ಳದ ರೀತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಸಭೆ ನಡೆಯಲಿದ್ದು, ರಾಜ್ಯದ ನಾನಾ ಭಾಗಗಳಿಂದ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕು ಎಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಗಣ್ಣ ಗಂಜಿಹಾಳ್, ಶಿವಾನಂದ ಕಂಟಿ, ಗಂಗಣ್ಣ ಬಾಗೇವಾಡಿ, ಸಿದ್ದಪ್ಪ ಹೊಸೂರ್ ಹಾಗೂ ಮಂಜುನಾಥ್ ಪುರತ್ಗೇರಿ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
ಪದೇ ಪದೇ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ನಾವು ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿ ಆಗಿರುವ ಅಂತ ನನಗೆ ಅನಿಸ್ತಾ ಇದೆ, ನನ್ನ ವೈಯಕ್ತಿಕ ಅಭಿಪ್ರಾಯ. ಆದರೆ ಮೀಸಲಾತಿಯನ್ನು ಪಡೆಯೋದು ಕೇವಲ ಸ್ವಾಮೀಜಿಯವರ ಕೆಲಸ ಅಷ್ಟೇ ಅಲ್ಲ, ನಮ್ಮದು ಕೆಲಸ ಇದೆ. ಇಲ್ಲಿ ಸಮುದಾಯ ಅಂತಂದಾಗ ಸ್ವಾಮೀಜಿಗಳನ್ನೇ ಕೇಂದ್ರೀಕರಿಸೋದು ಅಥವಾ ಒಬ್ಬ ರಾಜಕಾರಣಿಗಳನ್ನು ಕೇಂದ್ರೀಕರಿಸೋದು ಅಥವಾ ಇಲ್ಲಿರ್ತಕ್ಕಂಥ ಯಾವುದೋ ಒಬ್ಬ ವ್ಯಕ್ತಿಯನ್ನು ಕೇಂದ್ರೀಕರಿಸೋದು ಸಮುದಾಯದ ಕೆಲಸ ಅಲ್ಲ. ಸಮುದಾಯದ ಗುರುಗಳ ಕೆಲಸ ಏನಪ್ಪ ಅಂತಂದ್ರೆ ಎಲ್ಲರನ್ನ ತಮ್ಮೊಂದಿಗೆ ತೆಗೆದುಕೊಂಡು ಒ- ಒಳಗೊಳ್ಳುವಿಕೆ ಮುಖಾಂತರ ಭಾತೃತ್ವ ಭಾವನೆಯಿಂದ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಅವರು ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ತಮ್ಮ ನಿಲುವುಗಳನ್ನು ಪ್ರಕಟ ಮಾಡ್ತಾ ಹೋಗಿ ನಮ್ಮ ಸಮುದಾಯವನ್ನು ಈ ಪರಿಸ್ಥಿತಿ ತರಲಿಕ್ಕೆ ಕಾರಣೀಭೂತರಾದರು ಅಂತ ಅನೇಕ ತೀರ್ಮಾನಗಳನ್ನು ಮೊನ್ನೆ ನಮ್ಮ ಸಿ ಸಿ ಪಾಟೀಲ್ ಸಾಹೇಬರು ಹೇಳಿದರು, ನಾವು ಅಲ್ಲೇ ಒಂದು ಜಾಗ ತಗೊಂಡು ಮಠ ಕಟ್ತೀವಿ ಅಂತೇಳಿ. ಒಬ್ಬ ಮಾಜಿ ಸಚಿವರಾಗಿ, ಪ್ರಸ್ತುತ ಶಾಸಕರಾಗಿ ನಿಮ್ಮ ವಿಚಾರಗಳನ್ನು ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಚ- ವಿಚಾರ ಮಾಡಿ ಮಾತಾಡಬೇಕು. ಆಲ್ರೆಡಿ ಒಂದು ಪೀಠ ಇದೆ, ಪೀಠ ಡೆವಲಪ್ಮೆಂಟ್ ಆಗಿಲ್ಲ, ಮಠ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ಕಂತ ಸಚಿವರು, ನೀವು ಲೋಕೋಪಯೋಗಿ ಸಚಿವರಿದ್ರಲ್ಲ, ನೀವೇ ಒಂದು ಆ, ಏನಾದ್ರು ಒಂದು ಅಲ್ಲಿ ಹಾಸ್ಟೆಲನ್ನು, ಉಚಿತ ಪ್ರಸಾದ ನಿಲಯವನ್ನು, ಒಂದು ಶಾಲೆಯನ್ನು ಕಟ್ಟಬಹುದಿತ್ತಲ್ಲ.
ರಾಜ್ಯದ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಹಾಗೂ ಅವರ ಪುತ್ರ ವಿನಯ್ ತಿಮ್ಮಾಪುರ ವಿರುದ್ಧ ಬಿಜೆಪಿಯ ಮಾಜಿ ಶಾಸಕ ಪಿ ರಾಜೀವ್ ಅವರು ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರ ಮಹಾಂತೇಶ್ ಹಟ್ಟಿ ಆರೋಪಿಸಿದ್ದಾರೆ. ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಕುಡಚಿ ಪಟ್ಟಣದ ರತ್ನ ಬಾರ್ ಅಂಡ್ ರೆಸ್ಟೋರೆಂಟ್ನ ಲೈಸೆನ್ಸ್ನ ವಿಚಾರದಲ್ಲಿ ಸಚಿವ ತಿಮ್ಮಾಪುರ ಹಾಗೂ ಅವರ ಪುತ್ರನ ವಿರುದ್ಧ ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ. ಸಾರ್ವಜನಿಕರನ್ನ ದಾರಿ ತಪ್ಪಿಸುವ ರಾಜಕೀಯ ಪ್ರಯತ್ನ ಇದು ಎಂದು ಕಿಡಿಕಾರಿದರು. ಆರೋಪ ಮಾಡುವ ಮುನ್ನ ದೃಢವಾದ ದಾಖಲೆಗಳನ್ನ ಇಟ್ಟುಕೊಳ್ಳಬೇಕು. ಸುಖಾಸುಮ್ಮನೆ ಯಾರ ಮೇಲಾದರೂ ಆರೋಪ ಮಾಡುವ ರಾಜಕೀಯ ಸಂಸ್ಕೃತಿ ಅಲ್ಲ. ಹೀಗೆ ಮುಂದುವರಿದರೆ ಅವರಿಗೆ ಬುದ್ಧಿ ಕಲಿಸಲು ಕಾಂಗ್ರೆಸ್ ಹಿಂಜರಿಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಮೊನ್ನೆ ದಿವಸ
ಈ ಸಂದರ್ಭದಲ್ಲಿ ರಾಜು ಲಮಾಣಿ, ದ್ಯಾಮಣ್ಣ ಗಾಳಿ, ಪೀರಪ್ಪ ಮ್ಯಾಗೇರಿ, ಶಿವಾನಂದ ಮಾದರ್, ರಮೇಶ್ ನಾಯ್ಕರ್ ಉಪಸ್ಥಿತರಿದ್ದರು.
ಹಿರಿಯ ಸಚಿವರಾದಂಥ ತಿಮ್ಮಾಪುರ ಸಾಹೇಬರ ವಿಚಾರದಲ್ಲಿ ತಾವು ಸ್ಪಷ್ಟತೆಯನ್ನು ನೀಡ್ರಿ. ನಮ್ಮ ಸರ್ಕಾರ ಬದ್ಧವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀವು ಏನು ಹೇಳ್ತೀರಿ, ಅಬಕಾರಿ ಇಲಾಖೆಯಲ್ಲಿ ಹಗರಣ ನಡೀತು, ಆ ಹಗರಣ ನಡೆದಿದ್ದಕ್ಕಾಗಿ ಅವರನ್ನ ಮುಖ್ಯ ಮಂತ್ರಿ ಸ್ಥಾನದಿಂದ ವಜಾಗೊಳಿಸ್ರಿ ಅಂತೇಳಿ. ಈ ಸರ್ಕಾರ ನಡೆಸಲಿಕ್ಕೆ ನಮ್ಗೆ ನೂರ ಮೂವತ್ತೈದು ಸೀಟುಗಳನ್ನ ಕೊಟ್ಟು ಜನರು ನಮ್ಮ ಬೆಂಬಲಕ್ಕೆ ನಿಂತುಕೊಂಡು ನಾವು ಸಂವಿಧಾನ ಪ್ರಕಾರವಾಗಿ ಸರ್ಕಾರ ನಡೆಸ್ತಾ ಇದ್ದೇವೆ. ವಿಶೇಷವಾಗಿ ಅಬಕಾರಿ ಸಚಿವರು ಅದರಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿದವರು. ನೀವು ಯಾವುದೇ ಆಧಾರಗಳಿದ್ರೆ ಅದನ್ನ ಕೊಟ್ಟು ಕಳಿಸ್ರಿ. ಆದ್ರೆ ಸುಮ್ಮನೆ ಆರೋಪಗಳನ್ನ ಮಾಡೋದು ಸರಿಯಲ್ಲ. ನಿಮ್ಮ ಆರೋಪಗಳನ್ನು ನಾವು ತಕ್ಕೊಂಡು ಹೋದ್ರೆ ಅದು ರಾಜಕೀಯ ಪ್ರೇರಿತ ಆಗುತ್ತೆ. ಅದಕ್ಕೆ ನಾನು ಹೇಳೋದಿಷ್ಟೇ, ತಾವು ಬಂಜಾರ ನಿಗಮದ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತ ಸಂದರ್ಭದಲ್ಲಿಯೂ ಸಹ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಕೇಳಕ್ ಹೋಗಲ್ಲ, ಆದರೂ ಸಹ ನಿಮ್ಮ ಹಗರಣಗಳನ್ನು ಸಹ ಮುಂಬರುವ ದಿನಗಳಲ್ಲಿ ಹೊರಗೆ ಬರ್ತವೆ, ಅದನ್ನು ವಿಚಾರ ಮಾಡ್ರಿ. ರಾಜಕಾರಣದಲ್ಲಿ ಆರೋಪಗಳು ಪ್ರತ್ಯಾರೋಪಗಳು ಸುಲಭ, ಆದರೆ ಅದನ್ನ ಓರಿಗೆ ಹಚ್ಚಿದಾಗ ಅದಕ್ಕೆ ಬಹಳ ಕಷ್ಟ ಅನುಭವಿಸ್ಬೇಕಾಗತ್ತೆ. ತಾವೊಬ್ಬರ ದಲಿತ ನಾಯಕರು ಅಂತ ಹೇಳ್ಕೊಂಡು ತಿರುಗಾಡ್ತಿದ್ದೀರಲ್ಲ, ದಲಿತ ನಾಯಕರಾದ್ರೆ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ಕೆಲಸಗಳನ್ನ ನಿಮ್ಮ ಕಾರ್ಯಗಳನ್ನ ಮಾಡ್ರಿ. ದಲಿತರನ್ನೇ ಬೇರೆ ರೀತಿಯಲ್ಲಿ ವಿರೋಧಿಸಿದ್ರೆ ಇಡೀ ರಾಜ್ಯಾದ್ಯಂತ ಈಗಾಗಲೇ ಆ ಜನಸಂಖ್ಯೆವಾರನ್ನ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಪಿ ರಾಜು ಅವರೇ, ಕಾಂಗ್ರೆಸ್ ಪಕ್ಷದ ಏನು ನಾವು ಎಲ್ಲರೂ ಎಲ್ಲ ಜಿಲ್ಲೆಗಳಲ್ಲಿ ಏನಾದರೂ ಸಿಡಿದೆದ್ರೆ, ಅದರಲ್ಲೂ ವಿಶೇಷವಾಗಿ ಅಹಿಂದ ವರ್ಗ ಏನಾದರೂ ಸಿಡಿದೆದ್ರೆ ನಿಮ್ಮ ಕ್ಷೇತ್ರದ ಪರಿಸ್ಥಿತಿ ಏನಾಗುತ್ತೆ? ಯಾಕಂದ್ರೆ ಪ್ರಜ್ಞಾವಂತರಿದ್ದಾರೆ, ಅಹಿಂದ ವರ್ಗ ಪ್ರಜ್ಞಾವಂತರಿದ್ದಾರೆ. ಅವರನ್ನ ನೀವೇ ಸಹ ಎಷ್ಟೋ ಜನನ ಕೇಳಿಕ್ ಹೋದಾಗ ಪ್ರಶ್ನೆ ಮಾಡಿದವ್ರಿಗೇ ಎಫ್ I R ಮಾಡಿಸಿದಂತ ಶಾಸಕರು ನೀವು. ಕೇಳಿದ್ರೆ ನನಗೆ ಗೊತ್ತಪ್ಪ, ಎಲ್ಲ ಎಲ್ಲ ಏನು ಎಫ್ I ಆರ್ಗಳ ಸಂಖ್ಯೆ ನನಗೆ ಗೊತ್ತು ಅನ್ನೋ ಮಾತನಾಡ್ತಿರಲ್ಲ, ಆ ಬಿ ಎನ್ ಎಸ್ ಸಂಖ್ಯೆ ನಮಗೆ ಗೊತ್ತಂತ ಮಾತನಾಡ್ತಿರಲ್ಲ. ನಿಮ್ಮ ಕ್ಷೇತ್ರದಲ್ಲಿ ನೀವು ಶಾಸಕರಾದ್ಮೇಲೆ ಎಷ್ಟು ಎಫ್ I R ಮಾಡಿಸಿದಿರಿ?